ಮಾರ್ಚ್ ಮತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇರುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಪ್ರವೇಶ ಪತ್ರಗಳು ಈಗಾಗಲೇ ಬಂದಿರುವಂತದ್ದಾಗಿದೆ. ಹತ್ತನೇ ತರಗತಿ ಮುಖ್ಯ ಪರೀಕ್ಷೆ ಒಂದು ಬರೀತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರವೇಶ ಪತ್ರ ತಲುಪಿರುವಂತದ್ದಾಗಿದೆ. ಈ ಒಂದು ಪ್ರವೇಶ ಪತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ಸೂಚನೆಗಳನ್ನ ಕೊಟ್ಟಿರುವಂತದ್ದಾಗಿದೆ. ಕಡ್ಡಾಯವಾಗಿ ವಿದ್ಯಾರ್ಥಿಗಳು ಪಾಲಿಸಬೇಕಾಗಿರುವಂತಹ ಸೂಚನೆಗಳಿಗೆ ಸಂಬಂಧಿಸಿದಂತೆ ಓದಿ ಅರ್ಥ ಮಾಡಿಕೊಂಡು ಆ ಒಂದು ಸೂಚನೆಗಳನ್ನ ಪರೀಕ್ಷೆಯಲ್ಲಿ ಪಾಲಿಸಬೇಕಾಗಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಪ್ರವೇಶ ಪತ್ರದಲ್ಲಿ ಕೊಟ್ಟಿರುವಂತಹ ಸೂಚನೆಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಇಲ್ಲಿ ಸೂಚನೆ ಕೊಟ್ಟಿರುವಂತದ್ದು, ಈ ಕೆಳಕಂಡ ಸೂಚನೆಗಳನ್ನು ಪೂರ್ಣವಾಗಿ ಓದಿ ಮತ್ತು ಪಾಲಿಸಿರಿ. ಈ ಎಲ್ಲ ಸೂಚನೆಗಳನ್ನ ಓದಬೇಕಾಗಿರುವಂತದ್ದು ಮತ್ತು ಅವುಗಳನ್ನ ಪಾಲಿಸಬೇಕಾಗಿರುವಂತದ್ದು ಎಲ್ಲ ವಿದ್ಯಾರ್ಥಿಗಳ ಕರ್ತವ್ಯ ಆಗಿರುವಂತದ್ದು. ಅವುಗಳನ್ನು ಓದಿಲ್ಲವೆಂಬ ಕಾರಣ ನೀಡಿ ಸೂಚನೆಗಳನ್ನು ಉಲ್ಲಂಘಿಸಿದಲ್ಲಿ ಒಪ್ಪಲಾಗುವುದಿಲ್ಲ. ಒಂದು ವೇಳೆ ಈ ಒಂದು ಸೂಚನೆಗಳನ್ನು ಓದಿಲ್ಲ ಅಂತ ಹೇಳಿ ಕಾರಣವನ್ನ ನೀಡುವಂತಿಲ್ಲ. ಅವುಗಳನ್ನ ಓದಿ ಪಾಲಿಸಬೇಕಾಗಿರುವಂತದ್ದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಜವಾಬ್ದಾರಿಯಾಗಿರುವಂತದ್ದಾಗಿದೆ. ಮೊದಲನೇ ಸೂಚನೆ, ಪ್ರವೇಶ ಪತ್ರವಿಲ್ಲದೆ ಪರೀಕ್ಷೆ ಬರೆಯಲು ಅವಕಾಶವಿರುವುದಿಲ್ಲ. ಕಡ್ಡಾಯವಾಗಿ ಪ್ರವೇಶ ಪತ್ರವನ್ನ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುವುದಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿರುವಂತದ್ದು. ಆ ಇದನ್ನ ಬಹಳಷ್ಟು ಮುತುವರ್ಜಿಯಿಂದ ಲಕ್ಷ್ಯ ವಹಿಸಿ ಪ್ರವೇಶ ಪತ್ರ ತೆಗೆದುಕೊಂಡು ಹೋಗುವಂತದನ್ನ ನೆನಪಿಟ್ಟುಕೊಂಡು ತೆಗೆದುಕೊಂಡು ಹೋಗಿ ಮುಂಚಿತವಾಗಿಯೇ ಹಿಂದಿನ ದಿನ ರಾತ್ರಿಯಲ್ಲಿ ಏನೇನು ಪರೀಕ್ಷೆಗಾಗಿ ತೆಗೆದುಕೊಂಡು ಹೋಗ್ತಾ ಇರ್ತೀರಾ ಅವುಗಳನ್ನ ಒಂದ್ ಕಡೆಗೆ ಜೋಡಿಸಿ, ಪೆನ್ನು, ಆ ಉದಾಹರಣೆಯಾಗಿ ಪೆನ್ಸಿಲ್ ಬೇಕಾಗಿರುವಂತದ್ದು, ಇನ್ನು ಪ್ರವೇಶ ಪತ್ರಗಳು, ಈ ಒಂದು ವಸ್ತುಗಳನ್ನ ಒಂದೇ ಕಡೆಗೆ ಜೋಡಿಸಿಟ್ಟಿದೆ ಆದಲ್ಲಿ ಆ ಪರೀಕ್ಷೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಸುಲಭವಾಗುವಂತದ್ದಾಗಿರುವಂತದ್ದು. ಮೊದಲನೇ ಸೂಚನೆ ಇರುವಂತದ್ದು, ಪ್ರವೇಶ ಪತ್ರವಿಲ್ಲದೆ ಪರೀಕ್ಷೆ ಬರೆಯಲು ಅವಕಾಶವಿರುವುದಿಲ್ಲ. ಇನ್ನು ಎರಡನೇ ಸೂಚನೆ ಇರುವಂತದ್ದು, ಪರೀಕ್ಷೆ ಪ್ರಾರಂಭವಾಗುವ ಸಾಕಷ್ಟು ಮುಂಚಿತವಾಗಿ ಪರೀಕ್ಷಾ ಕೇಂದ್ರದಲ್ಲಿ ಹಾಜರಿರಬೇಕು. ಹತ್ತು ಮೂವತ್ತರ ನಂತರ ಬಂದಲ್ಲಿ ಪರೀಕ್ಷಾ ಕೊಠಡಿಗೆ ಪ್ರವೇಶಿಸಲು ಅವಕಾಶ ಇರುವುದಿಲ್ಲ. ಇಲ್ಲಿ ಎರಡನೇ ಸೂಚನೆಯಲ್ಲಿ ಏನ್ ಹೇಳಿದರೆ, ಪರೀಕ್ಷೆ ಪ್ರಾರಂಭವಾಗುವ ಸಾಕಷ್ಟು ಮುಂಚಿತವಾಗಿ ಪರೀಕ್ಷಾ ಕೇಂದ್ರದಲ್ಲಿ ಹಾಜರಿರಬೇಕು. ಹತ್ತು ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗುವಂತದಂದಾಗ ಮುಂಚಿತವಾಗಿ ಸುಮಾರು ಒಂದು ಅರ್ಧ ಗಂಟೆ ಅಥವಾ ಅದಕ್ಕಿಂತ ಮುಂಚಿತವಾಗಿ ಪರೀಕ್ಷಾ ಕೇಂದ್ರಕ್ಕೆ ಬೇಗ ಹೋಗ್ಬೇಕಾಗಿರುವಂತದ್ದಾಗಿದೆ. ಒಂದ್ ವೇಳೆ ಕೆಲವೊಂದು ಟೈಮ್ನಲ್ಲಿ ಬಸ್ ಲೇಟ್ ಆಗುತ್ತೆ ಅಂತ ಒಂದು ಸಂದರ್ಭಗಳಲ್ಲಿ ಮುಂಚಿತವಾಗಿ ಪರೀಕ್ಷಾ ಕೇಂದ್ರಕ್ಕೆ ಹೋಗಿದ್ದೆ ಆದಲ್ಲಿ ಈ ಒಂದು ಕೊನೆಯ ಟೈಮ್ನಲ್ಲಿ ಆಗುವಂತ ಒತ್ತಡವನ್ನ ಆ ತಪ್ಪಿಸಬಹುದಾಗಿರುವಂತದ್ದಾಗಿದೆ. ಹಾಗಾಗಿ ಪರೀಕ್ಷೆ ಪ್ರಾರಂಭವಾಗುವುದಕ್ಕಿಂತ ಸಾಕಷ್ಟು ಮುಂಚಿತವಾಗಿ ಪರೀಕ್ಷಾ ಕೇಂದ್ರಕ್ಕೆ ಹಾಜರಿರಬೇಕು. ಇನ್ನು ಹತ್ತು ಮೂವತ್ತರ ನಂತರ ಬಂದಲ್ಲಿ ಪರೀಕ್ಷಾ ಕೊಠಡಿಗೆ ಪ್ರವೇಶಿಸಲು ಅವಕಾಶ ಇರುವುದಿಲ್ಲ. ಒಂದ್ ವೇಳೆ ಲೇಟ್ ಆಯ್ತು, ಹತ್ತು ಮೂವತ್ತು ಆಯ್ತು ಅಂದಾಗ ಅದರ ನಂತರ ಬರುವಂತ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಕೊಠಡಿಗೆ ಪ್ರವೇಶಿಸಲು ಅವಕಾಶ ಇರುವುದಿಲ್ಲ. ಹಾಗಾಗಿ ಸಾಕಷ್ಟು ಸಮಯ ಮುಂಚಿತವಾಗಿ ಪರೀಕ್ಷಾ ಕೇಂದ್ರಕ್ಕೆ ಹೋಗ್ಬೇಕಾಗಿರೋದು. ಮೂರನೇ ಸೂಚನೆ, ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳು ಮೊದಲ ಅರ್ಧ ಗಂಟೆ ಆಗುವವರೆಗೆ ಪರೀಕ್ಷಾ ಕೊಠಡಿಯಿಂದ ಹೊರಗೆ ಹೋಗುವಂತಿಲ್ಲ. ಪರೀಕ್ಷೆಗೆ ಬಂದಿರ್ತಾರೆ, ಬಂದಿರುವಂತ ವಿದ್ಯಾರ್ಥಿಗಳು ಯಾವುದೋ ಒಂದು ಕಾರಣಕ್ಕಾಗಿ ಮನೆಗೆ ಹೋಗ್ಬೇಕು ಅಥವಾ ಹೊರಗಡೆ ಹೋಗ್ಬೇಕು ಅಂತ ಹೇಳಿದಾಗ ಅವಕಾಶವಿರುವುದಿಲ್ಲ. ಎಲ್ಲಿವರೆಗೆ? ಮೊದಲ ಅರ್ಧ ಗಂಟೆ ಆಗುವವರೆಗೂ ಸಹ ಪರೀಕ್ಷಾ ಕೊಠಡಿಯಿಂದ ಹೊರಗಡೆ ಹೋಗುವುದಕ್ಕೆ ಅವಕಾಶ ಇರುವುದಿಲ್ಲ, ಹೊರಗೆ ಹೋಗುವಂತಿಲ್ಲ. ಇನ್ನು ನಾಲ್ಕನೇ ಸೂಚನೆ, ಅರ್ಧ ಗಂಟೆ ನಂತರ ಅವಧಿ ಪೂರ್ಣಗೊಳ್ಳುವ ಮುನ್ನ ಪರೀಕ್ಷಾ ಕೊಠಡಿ ಬಿಟ್ಟು ಹೊರಗೆ ಹೋಗಬೇಕಾದಲ್ಲಿ ಉತ್ತರ ಪತ್ರಿಕೆಯೊಂದಿಗೆ ಪ್ರಶ್ನೆ ಪತ್ರಿಕೆಯನ್ನು ಹಿಂದಿರುಗಿಸಿ ಹೋಗತಕ್ಕದ್ದು. ಒಮ್ಮೆ ಹೊರಗೆ ಹೋದ ನಂತರ ಮತ್ತೆ ಪರೀಕ್ಷಾ ಕೊಠಡಿಗೆ ಪ್ರವೇಶ ನೀಡಲಾಗುವುದಿಲ್ಲ. ಏನ್ ಮಾಡ್ಬೇಕಾಗಿರುವಂತ ನಾಲ್ಕನೇ ಸೂಚನೆಯಲ್ಲಿ ಕೊಟ್ಟಿರುವಂತ ಅಂದಾಗ, ಅರ್ಧ ಗಂಟೆ ನಂತರ, ಅರ್ಧ ಗಂಟೆ ಮುಂಚಿತವಾಗಂತೂ ಹೋಗೋಕೆ ಅವಕಾಶವಿಲ್ಲ. ಅರ್ಧ ಗಂಟೆ ನಂತರ ಅವಧಿ ಪೂರ್ಣಗೊಳ್ಳುವ ಮುನ್ನ ಪರೀಕ್ಷಾ ಕೊಠಡಿ ಬಿಟ್ಟು ಹೊರಗೆ ಹೋಗಬೇಕಾದಲ್ಲಿ, ಯಾವುದೇ ಒಂದು ಟೈಮ್ನಲ್ಲಿ ಹೊರಗೆ ಹೋಗ್ಬೇಕಾಗಿರುವಂತಹ ಸಂದರ್ಭದಲ್ಲಿ ಉತ್ತರ ಪತ್ರಿಕೆಯೊಂದಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಹ ಹಿಂದಿರುಗಿಸಿ ಹೋಗ್ಬೇಕಾಗಿರುವಂತದ್ದು. ಮತ್ತೆ ಇನ್ನೂ ಒಂದು ಸೂಚನೆ ನೋಡಿ ಇಲ್ಲಿ, ಒಮ್ಮೆ ಹೊರಗೆ ಹೋದ ನಂತರ ಮತ್ತೆ ಪರೀಕ್ಷಾ ಕೊಠಡಿಗೆ ಪ್ರವೇಶ ನೀಡಲಾಗುವುದಿಲ್ಲ. ಈ ನಾಲ್ಕನೇ ಸೂಚನೆಯಲ್ಲಿ ಇಷ್ಟಿರುವಂತದ್ದು ಆಗಿದೆ. ಇನ್ನು ಐದನೇ ಸೂಚನೆ, ಪರೀಕ್ಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಬರೆದಿರುವ ಯಾವುದೇ ಪುಸ್ತಕ, ಚೀಟಿ, ಕಾಗದ, ಕೈ ಬರಹ ಚೀಟಿ, ವಿದ್ಯುನ್ಮಾನ ಉಪಕರಣಗಳು ಅಥವಾ ಮೊಬೈಲ್ ಫೋನ್ಗಳನ್ನು ಪರೀಕ್ಷಾ ಕೊಠಡಿಯೊಳಗಡೆ ತರಬಾರದು. ಅನಲಾಗ್ ಕೈಗಡಿಯಾರ ಬಳಕೆಗೆ ಅನುಮತಿಸಿದೆ. ಡಿಜಿಟಲ್ ಮತ್ತು ಸ್ಮಾರ್ಟ್ ಕೈಗಡಿಯಾರಗಳ ಬಳಕೆಯನ್ನು ಪರೀಕ್ಷಾ ಕೊಠಡಿಯಲ್ಲಿ ನಿಷೇಧಿಸಿದೆ. ನೋಡಿ, ಐದನೇ ಸೂಚನೆಯಲ್ಲಿ ಏನ್ ಕೊಟ್ಟಿದ್ದಾರೆ, ಪರೀಕ್ಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಬರೆದಿರುವ ಯಾವುದೇ ಪುಸ್ತಕ ಆಗಿರ್ಲಿ, ಚೀಟಿ ಆಗಿರ್ಲಿ, ಕಾಗದ ಆಗಿರ್ಲಿ, ಕೈಬರಹ ಚೀಟಿ ಆಗಿರ್ಲಿ, ವಿದ್ಯುನ್ಮಾನ ಉಪಕರಣ ಆಗಿರ್ಲಿ, ಮೊಬೈಲ್ ಫೋನ್ ಆಗಿರ್ಲಿ, ಯಾವುದನ್ನು ಸಹ ತೆಗೆದುಕೊಂಡು ಹೋಗುವುದಕ್ಕೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಯಾರು ವಿದ್ಯಾರ್ಥಿಗಳು ಇವುಗಳನ್ನ ತರಬಾರದಾಗಿರುವಂಥದ್ದು. ಇನ್ನು ಗಡಿಯಾರಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಅನಲಾಗ್ ಕೈಗಡಿಯಾರ ಬಳಕೆಗೆ ಅನುಮತಿಸಿರುವಂತದ್ದಾಗಿದೆ. ಅನಲಾಗ್ ಕೈಗಡಿಯಾರವನ್ನ ಅನುಮತಿಸಿರುವಂತದ್ದಾಗಿದೆ, ಅದನ್ನು ಮಾತ್ರ ತೆಗೆದುಕೊಂಡು ಹೋಗ್ಬೋದು. ಆದರೆ ಇಲ್ಲಿ ನೋಡಿ, ಡಿಜಿಟಲ್ ಮತ್ತು ಸ್ಮಾರ್ಟ್ ಕೈಗಡಿಯಾರಗಳ ಬಳಕೆಯನ್ನು ಪರೀಕ್ಷಾ ಕೊಠಡಿಯಲ್ಲಿ ನಿಷೇಧಿಸಿದೆ. ಡಿಜಿಟಲ್ ಕೈಗಡಿಯಾರ ತೆಗೆದುಕೊಂಡು ಹೋಗಂಗಿಲ್ಲ ಮತ್ತು ಸ್ಮಾರ್ಟ್ ಕೈಗಡಿಯಾರಗಳನ್ನು ಸಹ ಪರೀಕ್ಷಾ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗುವಂತಿಲ್ಲ ಅಂತ ಹೇಳಿ ಐದನೇ ಸೂಚನೆಯಲ್ಲಿ ಇರುವಂತದ್ದಾಗಿದೆ. ಇನ್ನು ಆರನೇ ಸೂಚನೆ, ಯಾವುದೇ ಕಾರಣದಿಂದ ಗೈರು ಹಾಜರಿರುವ ಅಭ್ಯರ್ಥಿಗಳ ಸ್ಥಳದಲ್ಲಿ ಕುಳಿತು ಪರೀಕ್ಷೆ ಬರೆಯಬಾರದು. ಯಾರಾದ್ರೂ ಗೈರು ಹಾಜರಾಗಿರ್ತಾರೆ, ಈ ಕಡೆ ಜಾಗ ಇದೆ, ಸ್ಥಳ ಇದೆ ಅಂತ ಹೇಳಿ ಆ ಒಂದು ಸ್ಥಳದಲ್ಲಿ ಪರೀಕ್ಷೆಗೆ ಕುಳಿತು ಬರೆಯಬಾರದು. ನಿಮಗೆ ಯಾವ ಒಂದು ಸ್ಥಳದಲ್ಲಿ ಅಲಾಟ್ಮೆಂಟ್ ಆಗಿರ್ತದೆ ಅದೇ ಸ್ಥಳದಲ್ಲಿ ಕುಳಿತು ಪರೀಕ್ಷೆಯನ್ನು ಬರಿಬೇಕಾಗಿರುವಂತದ್ದು. ಆರನೇ ಸೂಚನೆಯಲ್ಲಿ ಯಾವುದೇ ಕಾರಣದಿಂದ ಗೈರು ಹಾಜರಿರುವ ಅಭ್ಯರ್ಥಿಗಳ ಸ್ಥಳದಲ್ಲಿ ಕುಳಿತು ಪರೀಕ್ಷೆ ಬರಿಬಾರದಂತಿರು. ಇನ್ನು ಏಳನೇ ಸೂಚನೆ ಇರುವಂತದ್ದು, ವಿಷಯ ಸಂಕೇತದ ಮುಂದೆ ನೀಡಿರುವ ಸ್ಟಾರ್ ಸಂಕೇತವು ಪುನರಾವರ್ತಿತ ಅಭ್ಯರ್ಥಿಯು ಆ ವಿಷಯದಲ್ಲಿ ಉತ್ತೀರ್ಣ ಎಂಬುದನ್ನು ಸೂಚಿಸುತ್ತದೆ. ಇದು ಪುನರಾವರ್ತಿತ ಅಭ್ಯರ್ಥಿಗಳಿಗೆ ಇರುವಂತದ್ದಾಗಿದೆ. ಎಲ್ಲಾದ್ರೂ ಸ್ಟಾರ್ ಚಿಹ್ನೆ ಬಂದಿತ್ತಂದ್ರೆ ಅದು ಏನಾಗಿರುವಂತದ್ದು, ಪುನರಾವರ್ತಿತ ಅಭ್ಯರ್ಥಿಗಳಿಗೆ ಮಾತ್ರ ಇರುವಂತದ್ದು, ಆ ವಿಷಯದಲ್ಲಿ ಉತ್ತೀರ್ಣ ಎಂಬುದನ್ನ ಸೂಚಿಸುವಂತದ್ದಾಗಿದೆ. ಇನ್ನು ಎಂಟನೇ ಸೂಚನೆ ಇರುವಂತದ್ದು, ಜೆ ಟಿ ಎಸ್ ಶಾಲೆಗಳಲ್ಲಿ ಪ್ರಾಯೋಗಿಕ ಪರೀಕ್ಷೆಗಳು ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿವೆ. ಪ್ರಾಯೋಗಿಕ ಪರೀಕ್ಷಾ ವೇಳೆಯನ್ನು ಶಾಲೆಯಲ್ಲಿ ಪಡೆಯುವುದು ಈ ಜೆ ಟಿ ಎಸ್ ಸಂಬಂಧಿಸಿದಂತೆ ಇರುವಂತಹ ಸೂಚನೆ ಆಗಿರುವಂತದ್ದು ಆಗಿದೆ. ಇವಿಷ್ಟು ಎಂಟು ಸೂಚನೆಗಳನ್ನ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಓದಿ ಅರ್ಥ ಮಾಡಿಕೊಂಡು ತಿಳಿದುಕೊಂಡಿರ್ಬೇಕಾಗಿರುವಂತದ್ದಾಗಿದೆ. ಎಲ್ಲ ಸೂಚನೆಗಳನ್ನ ಪಾಲಿಸಿ ಪರೀಕ್ಷೆಯನ್ನ ಯಶಸ್ವಿಯಾಗಿ ಬರೆಯಿರಿ. ಮಾರ್ಚ್ ನಲ್ಲಿ ಪ್ರಾರಂಭವಾಗುವಂತಹ ಈ ಒಂದು ಪರೀಕ್ಷೆ ಮತ್ತು ಏಪ್ರಿಲ್ ತಿಂಗಳಲ್ಲೂ ಸಹ ಪರೀಕ್ಷೆಗಳಿರುವಂತದ್ದಾಗಿದೆ. ಈ ಎಲ್ಲ ಸೂಚನೆಗಳನ್ನು ಆಗ ಪಾಲಿಸಿ ಉತ್ತಮ ರೀತಿಯಲ್ಲಿ ಪರೀಕ್ಷೆಯನ್ನು ಬರೆದು ಒಳ್ಳೆ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ನಿಮಗೆ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.